ವೇದಿಕೆಯ ಮೇಲಿರುವ ಎಲ್ಲ ಶರಣ ಶರಣೆಯರಿಗೆ ನಮಸ್ಕರಿಸ್ತಾ, ವೇದಿಕೆಯ ಮುಂದಿರುವ ಪೂಜ್ಯರಿಗೂ ಕೂಡ ನಮಸ್ಕರಿಸಿ, ನನಗೆ ಕೊಟ್ಟಿರುವ ವಿಷಯ ಲಿಂಗಾಯತ ಧರ್ಮದಲ್ಲಿ ಸ್ತ್ರೀ ಅಭಿವ್ಯಕ್ತಿ ಸ್ವಾತಂತ್ರ್ಯ. ಸಮಯ ಹದಿನೈದು ನಿಮಿಷಗಳು. ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಪೂಜ್ಯರು ಈಗಾಗಲೇ ಹೇಳಿದಾಗೆ ಎರಡು ಅಂಶಗಳು, ಒಂದು ಇತಿಹಾಸ ಪ್ರಜ್ಞೆ, ಇನ್ನೊಂದು ಪುರಾಣ ಪ್ರಜ್ಞೆ. ನನಗೆ ಬಹಳ ಬಹಳ ಕಾಡಿದಂಥ ಎರಡು ಪದಗಳು. ಇತಿಹಾಸದ ಪ್ರಜ್ಞೆಯನ್ನು ಇಟ್ಕೊಂಡಂತಹ ಪೂಜ್ಯರು ಚಂದ್ರಶೇಖರ ಸ್ವಾಮೀಜಿಯವರು ತಾವು ಅದ್ಭುತವಾಗಿ ಮಾತನಾಡಿದ್ರಿ. ನಿಮ್ಮ ಮಾತುಗಳು ನಮ್ಮ ಕಣ್ಣನ್ನು ತರಿಸಿದ್ವು. ಅದನ್ನು ಪ್ರಚಲಿತ ಸಮಾಜದಲ್ಲಿ ಹೇಗೆ ತಂದ್ಕೋಬೇಕು ಅನ್ನೋದನ್ನು ನಮ್ಮ ಸದಾನಂದ ಗೌಡ ಸರ್ ಕೂಡ ಅದ್ಭುತವಾಗಿ ಹೇಳಿದ್ರಿ. ನಿಮ್ಮ ಮಾತುಗಳು ಕೂಡ ನಮ್ಮ ಕಣ್ಣನ್ನು ತೆರೆಸುವಂತಿತ್ತು. ಲಿಂಗಾಯತ ಧರ್ಮ, ಸ್ತ್ರೀ ಅಭಿವ್ಯಕ್ತಿ ಸ್ವಾತಂತ್ರ್ಯ. ಬಹುಶಃ ನಾನು ಸುಮಾರು ನಲವತ್ತು ವರ್ಷಗಳ ಕಾಲ ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋದ್ರಿಂದ ಹಲವಾರು ಗಣ್ಯರನ್ನು ಭೇಟಿ ಮಾಡಿ ಸಂದರ್ಶನ ಮಾಡಿರುವ ಅನುಭವದಲ್ಲಿ ಒಂದು ಮಾತನ್ನು ಅಭಿವ್ಯಕ್ತಿ ಅಂತಂದಾಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಹಾಗೇನೆ ಪತ್ರಿಕೆ ಅಥವಾ ಪ್ರೆಸ್ ಅಂತ ಮಾತಾಡ್ತೀವಿ ನಾವು. ಈ ಪ್ರೆಸ್, ಪತ್ರಿಕೆ ಅಥವಾ ಪ್ರೆಸ್ ಅನ್ನೋದೇ ನಮಗೆ ಅಭಿವ್ಯಕ್ತಿಯನ್ನು ಹೇಳ್ಕೊಡೋದು. ಹಗಲೆಲ್ಲ ಸಮಸ್ಯೆಗಳು ಕಾಡ್ತದೆ ನಮಗೆ. ಏನಂತಂದರೆ ಅಭಿವ್ಯಕ್ತಿ ಅಂದರೆ ಏನು, ಯಾವುದನ್ನು ಅಭಿವ್ಯಕ್ತಿಸಬಹುದು, ಅಭಿವ್ಯಕ್ತಿಯಲ್ಲಿ ಏನಿರಬೇಕು, ಅಭಿವ್ಯಕ್ತಿಯಲ್ಲಿ ಏನಿರಬಾರ್ದು ಅನ್ನುವ ಚರ್ಚೆ ಇವತ್ತಿಗೂ ಕೂಡ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಆದರೆ ಹನ್ನೆರಡನೆಯ ಶತಮಾನದಲ್ಲಿ ಮೂವತ್ತ್ಮೂರಕ್ಕಿಂತಲೂ ಹೆಚ್ಚು ಶರಣೆಯರು ತಮ್ಮ ಅಭಿವ್ಯಕ್ತಿಯನ್ನು ತುಂಬ ನಿರ್ಭಿಡೆಯಿಂದ ವ್ಯಕ್ತ ಮಾಡಿದ ಉದಾಹರಣೆ ಇತಿಹಾಸ ನಮ್ಮ ಕಣ್ಣು ಮುಂದಿದೆ. ಈಗಾಗಲೇ ಬಸವಣ್ಣ ಹೇಳಿದ ಹಾಗೆ ಮೂವತ್ತ್ಮೂರು ಶರಣೆಯರಿಗೆ ಲಿಂಗ ಧಾರಣೆ ಮಾಡಿ ಅವರಿಗೆ ಆಧ್ಯಾತ್ಮಿಕ ಸ್ವಾತಂತ್ರ್ಯವನ್ನು ಕೊಟ್ಟು ಕೈಯಲ್ಲಿ ಪೆನ್ನು ಪೆನ್ನು ನಾವು ಈಗಂತೀವಿ, ಆವಾಗ ತಾಳೆಗರಿ ಅದನ್ನು ಕೊಟ್ಟು ಅವರ ಕೈಯಿಂದ ಬರಿಸುವ ವಚನಗಳನ್ನು ಬರಿಸುವ ಆ ಸ್ವಾತಂತ್ರ್ಯವನ್ನು ತೆಗೆದುಕೊಂಡ್ರು. ನನ್ನ ದೃಷ್ಟಿಯಲ್ಲಿ ಹೇಳೋದಾದರೆ ಈ ಎಲ್ಲ ಶರಣರು, ಎಲ್ಲ ಮಹಿಳೆಯರು ದೊಡ್ಡ ದೊಡ್ಡ ಆ ಅನುಭವದ ನೆಲೆಯಲ್ಲಿ ರೂಪುಗೊಂಡಂಥ ಪತ್ರಕರ್ತರು. ಅಥವಾ ನಾವು ಚಂಪಾ ಅವ್ರಿಗೆ ಕೇಳ್ತಾ ಇದ್ದೆ, ವೀರಶೈವ ಮತ್ತು ಲಿಂಗಾಯತ ಸರ್ ಇಷ್ಟೆಲ್ಲ ಗಲಾಟೆ ಮಾಡ್ತಾ ಇದ್ದಾರಲ್ಲ, ಏನಿದು ಅಂತ ಕೇಳಿದಾಗ ಚಂಪಾ ಅವರು ಒಂದು ಡೆಫಿನೇಷನ್ ಕೊಟ್ಟರು. ನಮ್ಮ ಪ್ರೊಫೆಸರ್ ಒಂದೇ ಒಂದು ವಾಕ್ಯ ಹೇಳಿದರು, ನೋಡಿ ನಿರ್ಮಲಾ, ವೀರಶೈವರು ಅಂದರೆ ಬಲಪಂಕ್ತಿಯರು, ಲಿಂಗಾಯತರು ಅಂದರೆ ಎಡಪಂಕ್ತಿಯರು. ಯಾಕೆ ಸರ್ ಹೀಗೆ ಅಂತ. ನೀವು ಜರ್ನಲಿಸ್ಟ್ ಎಲ್ಲ ಆಲ್ವೇಸ್ ಲೆಫ್ಟಾಗಿ ಮಾತಾಡ್ತೀರಲ್ವಾ, ಲೆಫ್ಟಿಸ್ಟ್ ಅಂದರೆ ಸ್ಥಾಪಿತ ವ್ಯವಸ್ಥೆಯ ವಿರುದ್ಧ ಧ್ವನಿ ಎತ್ತವರೇ ಪತ್ರಕರ್ತರು. ಆ ಧ್ವನಿ ಎತ್ತುವಾಗ ಅವರಿಗೆ ಬೇಕಾಗುವುದು ಯಾವುದು ಮೂಲ ಸಲ್ ಮೂಲ ಸೌಲಭ್ಯಗಳು ಅಂದರೆ ಇತಿಹಾಸದ ಅರಿವು, ಜ್ಞಾನದ ಆಳವಾದ ಅಧ್ಯಯನ, ಒಂದು ಜ್ಞಾನವನ್ನು ಇನ್ನೊಂದು ಜ್ಞಾನಕ್ಕೆ ಕೋರಿಲೇಟ್ ಮಾಡಿ ತೌಲನಾತ್ಮಕವಾಗಿ ಅಧ್ಯಯಿಸುವ ಶಕ್ತಿ, ಯಾವುದೇ ಒಂದು ವ್ಯಕ್ತಿಯನ್ನು ಗ್ಲೋರಿಫೈ ಮಾಡೋದು ಅಥವಾ ವ್ಯಕ್ತಿಯ ವೈಭವೀಕರಣ ಇರುವಾಗ ಆಗುವ ಅನಾಹುತಗಳ ಬಗ್ಗೆ ಒಬ್ಬ ಪತ್ರಕರ್ತನಿಗೆ ಅರಿವಿರಬೇಕಾಗತ್ತೆ. ಆ ಅರಿವನ್ನು ಬೆಳೆಸಿಕೊಂಡಂಥವರು ನಮ್ಮ ಹನ್ನೆರಡನೇ ಶತಮಾನದ ಸ್ತ್ರೀ ವಚನಕಾರ್ತಿಯರು. ಈ ಈ ಸ್ವಾತಂತ್ರ್ಯವನ್ನು ಕೊಟ್ಟಂಥ ಆ ಸಮಕಾಲೀನ ಸಮಾಜ ಇದೆಯಲ್ಲ, ಉದಾಹರಣೆಗೆ ಆ ಪುರುಷನ ಮೂಲಕ ಸ್ತ್ರೀಯನ್ನು ಗುರುತಿಸೋದಿದೆಯಲ್ಲ, ನೀನು ಮದುವೆ ಆದಮೇಲೆ ಈ ಅನುಭವ ಮಂಟಪಕ್ಕೆ ಆಯ್ಕೆ ಅನ್ನುವ ಅಲ್ಲಮನ ಒಂದು ವಚನ ಇದೆ. ಉದ ಮದದ ಯೌವನವನ್ನೊಳಗೊಂಡ ಸತಿ ನೀನಿತ್ತಲೇ ತೆಕ್ಕಿ ಬಂದೆಯವ್ವ, ಸತಿ ಎಂದರೆ ಮುನಿಯವರು ನಮ್ಮ ಶರಣರು, ನನ್ನ ಗುಹೇಶ್ವರ ಲಿಂಗದಲ್ಲಿ ನಿನ್ನ ಪತಿಯ ಕುರು ಹೇಳಿದರೆ ಬಂದುಕೊಳ್ಳಿರು, ಇಲ್ಲಾದರೆ ನಡೆಯಾಚೆ ತಾಯಿ ಅಂದಾಗ. ಹಾಗಿದ್ರೆ ನನಗೆ ಒಂದು ಪ್ರಶ್ನೆ ಕಾಡತ್ತೆ, ಆಗ ಹನ್ನೆರಡನೇ ಶತಮಾನದಲ್ಲಿ ಇಷ್ಟು ಕ್ರಾಂತಿ ಆದರೂ ಕೂಡ ಮಹಿಳೆಯನ್ನ ಗುರುತಿಸುವ, ಆಕೆಯ ಅಸ್ಮಿತೆಯನ್ನು ಹೇಳುವ ಒಂದು ಮುಖ್ಯವಾದ ಭಾಗ ಅಂತಿದ್ರೆ ಅದು ಪುರುಷನೇ ಆಗಿದ್ರ? ಮದುವೆಯ ಮುಖೇನ ಒಂದು ಹೆಣ್ಣನ್ನು ಗುರುತಿಸುವ ಆ ಈ ಸಮಕಾಲೀನ ಸಮಾಜ ಆವಾಗಲೂ ಇತ್ತು, ಈಗಲೂ ಇದೆ. ಗಂಡನ ಹೆಸರನ್ನು ಹೇಳಿದರೆ ಕೂತ್ಕೊಳ್ಳಿ. ಆದರೆ ಆಕೆ ತನ್ನ ಒಂದು ಅಭಿವ್ಯಕ್ತಿಯಲ್ಲಿ ಅಕ್ಕ ಚನ್ನಮಲ್ಲಿಕಾರ್ಜುನನೇ ತನ್ನ ಗಂಡ ಅನ್ನುವ ಒಂದು ಅಭಿವ್ಯಕ್ತಿ ಇದೆಯಲ್ಲ, ಕೊನೆಗೆ ನೀನು ದೇಹವನ್ನು ಹೀಗೆ ಬಂದಿದೆಯಾ ಅಂತ ಹೇಳಿದಾಗ ಆಕೆ ಎನ್ನ ಕಾಯ ಕರ್ರನೆ ಕಂದಿದ್ದೇರೇನಯ್ಯ ಅಂದರೆ ಈ ಪ್ರಶ್ನಿಸುವ ಮನೋಭಾವ ಇದೆಯಲ್ಲ. ಈಗಲೇ ಪ್ರಶ್ನೆ ಯಾರಾದರೂ ಕೇಳಿದರೆ ನಮ್ಮನ್ನು ಪತ್ರಕರ್ತರಂತೂ ಏನೇನೋ ಏನೇನೋ ಒಂದು ಮಟ್ಟಕ್ಕೆ ಕೇಳಿಸ್ಬಿಡ್ತಾರೆ, ಇವ್ರು ತುಂಬ ಪ್ರಶ್ನೆ ಕೇಳ್ತಾ ಇದ್ದಾರೆ, ಇವ್ರು ಹಾಗಿದ್ದಾರೆ ಹೀಗಿದ್ದಾರೆ ಅಂತ. ಆದರೆ ಹನ್ನೆರಡನೇ ಶತಮಾನದಲ್ಲಿ ಆಕೆ ದಿಟ್ಟವಾಗಿ ಅಭಿವ್ಯಕ್ತಿಸುವ ರೀತಿ ಇದೆಯಲ್ಲ, ಎನ್ನ ಕಾಯ ಕರ್ರನೆ ಕಂದಿದರೇನಯ್ಯ, ಎನ್ನ ಕಾಯ ಮಿರ್ರನೆ ಮಿಂಚಿದರೇನಯ್ಯ, ಚೆನ್ನಮಲ್ಲಿಕಾರ್ಜುನ ನುಡಿದ ಕಾಯ ಹೇಗಿದ್ದರೇನಯ್ಯ ಅಂತ ಆಕೆಯ ಅಭಿವ್ಯಕ್ತಿಯ ಒಂದು ಧಾಟಿ ಇದೆಯಲ್ಲ, ಅದು ತುಂಬ ದಿಟ್ಟತನವನ್ನು ಧೈರ್ಯತನವನ್ನು ತೋರಿಸುವಂಥದ್ದು. ಈ ದಿಟ್ಟತನ ಧೈರ್ಯತನವನ್ನು ಯಾರು ಕೊಟ್ಟಿದ್ದಾರೆ ಅಂದರೆ ಏಕೈಕ ಇಡೀ ವಿಶ್ವದಲ್ಲಿ ಏಕೈಕ ಒಂದು ಧರ್ಮ ಅಂದರೆ ಅದು ಲಿಂಗಾಯತ ಧರ್ಮ. ಯಾಕೆ ನಾನು ಇದನ್ನು ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ಎಲ್ಲರೂ ಬೇರೆ ಬೇರೆ ಬರವಣಿಗೆಯ ಸ್ವಾತಂತ್ರ್ಯವನ್ನು ಕೊಡ್ಬೋದು, ಒಂದು ಸೀಟನ್ನು ಕೊಡ್ಬೋದು. ರಾಜಕೀಯದವ್ರು ಇನ್ನೂ ನಮಗೆ ಮೂವತ್ತ್ಮೂರು ಪರ್ಸೆಂಟು ಕೊಟ್ಟಿಲ್ಲ, ಇನ್ನು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ ಇನ್ನೂ. ಆದರೆ ನಾವು ಇಪ್ಪತ್ತೊಂದನೇ ಶತಮಾನದತ್ತ ಬಂದು ಕೂಡ ಮೂವತ್ತ್ಮೂರಕ್ಕೆ ಹೊಡೆದಾಡ್ತಾ ಇದ್ದೀವಿ ಸರ್. ಆದರೆ ಹನ್ನೆರಡನೇ ಶತಮಾನದಲ್ಲಿಯೇ ಆ ಶರಣರು ಮೂವತ್ತ್ಮೂರು, ಅದೇನು ಗೊತ್ತಿಲ್ಲ ಸಾಂಕೇತಿಕವಾಗಿ ಮಹಿಳೆಯರಿಗೆ ಆದ್ಯತೆಯನ್ನು ಕೊಟ್ಟಿದ್ದರು. ಅವರಿಗೆ ಎಲ್ಲ ರೀತಿಯ ಆಧ್ಯಾತ್ಮಿಕ ಸ್ವಾತಂತ್ರ್ಯವನ್ನು, ಅದು ಬಹಳ ಮುಖ್ಯವಾದದ್ದು. ಮಹಿಳೆಯರಿಗೆ ಸೂತಕವಿಲ್ಲ ಅನ್ನುವ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದು, ಮಹಿಳೆಯ ದೈಹಿಕ ಏನಾದರೂ ಬದಲಾವಣೆಗಳಿದೆಲ್ಲ ಅದು ನೈಸರ್ಗಿಕವಾಗಿ ದತ್ತವಾಗಿ ಬಂದಿತ್ತು. ಅದಕ್ಕೆ ಆಕೆ ಸೂತಕಳಲ್ಲ, ಆಕೆ ಕರ್ಣ ಅಲ್ಲ ಅನ್ನುವ ಧೈರ್ಯವನ್ನು ಕೊಟ್ಟಿದ್ದು ಇದು ಹನ್ನೆರಡನೇ ಶತಮಾನದ ಮಾತೃ ಹೃದಯ ಬಸವಣ್ಣನ ಸ್ಥಾಪಿತ ಲಿಂಗಾಯತ ಧರ್ಮ. ಈ ಧರ್ಮದ ಬಗ್ಗೆ ಅರವತ್ತು ಮತ್ತು ಎಪ್ಪತ್ತು ಎಂಬತ್ತು ದಶಕದಲ್ಲಿ ಮಾತೆ ಮಹಾದೇವಿ ಮತ್ತು ಲಿಂಗಾನಂದ ಅನ್ನುವ ಇಬ್ಬರು ಮಹಾನ್ ವಾಕ್ಪಟುಗಳು ಅಂತ ನಾನು ಕರಿಬೋದು. ಅವರು ಉತ್ತರ ಕರ್ನಾಟಕದ ಭಾಗದಲ್ಲಿ ಲಿಂಗಾಯತ ಸ್ವತಂತ್ರ ಧರ್ಮ ಅನ್ನೋದಕ್ಕೆ ಏನೇನು ಅಂಶಗಳು, ಒಂದು ಧರ್ಮಕ್ಕೆ ಬೇಕಾಗೋದು ಮುಖ್ಯವಾದ ಅಂಶ ಧರ್ಮ ಗ್ರಂಥ, ಧರ್ಮ ಲಾಂಛನ, ಧರ್ಮದ ಚಿಹ್ನೆಗಳು, ಇವೆಲ್ಲವೂ ಒಳಗೊಂಡಂತಹ ಸ್ವತಂತ್ರ ಧರ್ಮ. ಆ ಧರ್ಮವನ್ನು ಕೊಡೋಕ್ಕೆ ಯಾಕ್ರಿ ನೀವು ಇಷ್ಟು ಒದ್ದಾಡ್ತೀರಾ? ಕನ್ನಡ ನಾಡು ಅಂದ್ರೇ ವಚನ ಸಾಹಿತ್ಯ, ಶರಣ ಬಸವಣ್ಣ ಅಂದ್ರೇ ಕನ್ನಡ. ಆ ಕನ್ನಡದ ಭೂಮಿಯಿಂದ, ಕರ್ನಾಟಕದ ಭೂಮಿಯಿಂದ ಒಂದು ಅದ್ಭುತವಾದ ಸ್ವಾತಂತ್ರ್ಯದ ನೆಲೆಯಲ್ಲಿ, ವೈಜ್ಞಾನಿಕ ನೆಲೆಯಲ್ಲಿ ಒಂದು ಧರ್ಮ ಹುಟ್ಕೊಂಡಿದೆ. ಅದನ್ನು ನಿಮ್ಮ ಬಾಯಿಂದ ಹೇಳೋಕೆ ಯಾಕ್ರಿ ಅದಕ್ಕೆ ರಾಜಕೀಯ ತರ್ತೀರಾ? ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ, ಅಲ್ಲಿ ಕೊರತೆ ಇರೋದು ಖಂಡಿತ ಒಂದು ಅರಿವು, ಸಂಘಟನೆ ಮತ್ತು ಅನುಷ್ಠಾನದ ಕೊರತೆ ಖಂಡಿತ ಇದೆ. ಅದಕ್ಕೆ ನಾವೆಲ್ಲರೂ ಒಂದು ಸೇರಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳು ಕಂಡುಕೊಳ್ಳುವ ಅಗತ್ಯ ಇದೆ. ಇನ್ನು ನಾನು ಮುಖ್ಯವಾಗಿ ಶರಣೆಯರ ಅಭಿವ್ಯಕ್ತಿ ಅಂತ ಬಂದಾಗ ಶರಣೆಯರು ಎಡಪಂಕ್ತಿಯ ಪತ್ರಕರ್ತರು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಆ ಪತ್ರಕರ್ತರು ತಮ್ಮ ಅನುಭವದ ಟಂಕಶಾಲೆಯಲ್ಲಿ ಬರೆದಂಥ ವಚನಗಳೇ ಇದಕ್ಕೆ ಸಾಕ್ಷಿಯಾಗತ್ತೆ. ಆ ವಚನಗಳು ಹೇಗೂ ಅಂದರೆ, ಇಲ್ಲಿ ಬಂದು ನಾನು ವೇದಿಕೆಯಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ ಅಂದರೆ, ಸರ್ವಕಾಲಿಕವಾದ, ಸರ್ವರೂ ಸ್ವೀಕರಿಸಬಹುದಾದ, ಎಲ್ಲ ಕಾಲಕ್ಕೂ ಪ್ರಚಲಿತವಿರುವ ಅನುಭವಗಳು ಅವರ ಒಂದು ಗ್ರಾಸ್, ಅವರ ಅನುಭವದ ಒಂದು ಆಹಾರ ಆಗಿತ್ತು, ಮೊತ್ತಾಗಿತ್ತು. ಅಂಥದ್ರಲ್ಲಿ ಆ ಆಯ್ದಕ್ಕಿ ಲಕ್ಕಮ್ಮನ ಭ್ರಷ್ಟಾಚಾರದ ವಿರುದ್ಧ ಗಂಡನನ್ನು ಪ್ರಶ್ನಿಸುವ ಒಂದು ವಚನ. ಆ ವಚನವನ್ನು ನಾನು ಪೂರ್ತಿ ಹೇಳಬೇಕು, ಗೊತ್ತಿಲ್ಲ, ಸಮಯದ ಅಭಾವ. ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗೆ ಉಂಟೆ ಅಯ್ಯ ಅಂತ ಈ ಸಕ್ಕಿ ಆಸೆ ನಮಗೇಕೆ, ಈ ಹೆಚ್ಚು ಆಸೆಯ ಸಂಗ್ರಹಿಸುವ ಬುದ್ಧಿ ಕೊಳ್ಳುಬಾಕ ಮನವನ್ನು ಆಕೆ ಎಚ್ಚರಿಸುವ ರೀತಿ ಇದೆಯಲ್ಲ, ಅದು ನಮಗೆ ಆ ಪ್ರಶ್ನಿಸುವ, ಆ ಅಭಿವ್ಯಕ್ತಿಸುವ ರೀತಿ ಆಯ್ದಕ್ಕಿ ಲಕ್ಕಮ್ಮನಂದು ಎದ್ದು ಕಾಣುವಂಥದ್ದು. ಇನ್ನು ಸೂಳೆ ಸಂಕವ್ವ ಬಸವಣ್ಣನವರ ಜೊತೆಗೆ ಸರಿ ಸಮಾನವಾಗಿ ಸಂವಾದದಲ್ಲಿ ಹಲವು ಬಾರಿ ಉಳಿಯುವಂಥವರು. ವಚನಕಾರರು ಕೇವಲ ಈಗಾಗಲೇ ನೊಂದವರ ಪರವಾಗಿ, ನೊಂದವರ ದನಿಯಾಗಿ, ವಿಶೇಷವಾಗಿ ಮಹಿಳೆಯರ ದನಿಯಾಗಿ, ಧ್ವನಿಯಾಗಿ ನಿಂತಹ ಶರಣರು ವಿಶೇಷ ಬಸವಣ್ಣನವರು. ಆ ಆ ಬಸವಣ್ಣನವರ ಜೊತೆಗೆ ಸೂಳೆ ಸಂಕವ್ವನವರು ಹೇಳಿದ್ದು, ಒಂದು ವಚನ ಬಹಳ ನನಗೆ ಅದ್ಭುತ ಅನ್ನಿಸ್ತು. ಒತ್ತೆಯ ಹಿಡಿದು ಮತ್ತೊತ್ತೆಯ ಹಿಡಿ ಅಂದರೆ ಒಂದು ಸಲ ನಾವು ಅಡವಿಡೋದು, ಯಾವುದೇ ಒಂದು ಗಿರಿವಿ ಇಡೋದು ಅಂತ ವಸ್ತುವನ್ನು ವಸ್ ವಸ್ತುವನ್ನು ಹೇಳ್ತೀವಿ. ನಮಗೆ ದುಡ್ಡಿನ ಅಗತ್ಯ ಇದ್ದಾಗ ಒಂದು ವಸ್ತುವನ್ನು ಒತ್ತೆಯಾಗಿ ಇಡ್ತೀವಿ. ನನ್ನ ನಾನು ಅರ್ಥೈಸ್ಕೊಂಡದ್ದು. ಯಾಕೆಂದರೆ ವಚನಗಳ ಪ್ರವೇಶ ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ಮನುಷ್ಯರಿಗೆ ಬೇರೆ ಬೇರೆ ಅರ್ಥ ಆಗುತ್ತೆ. ಇಲ್ಲಿ ಸೂಳೆ ಸಂಕವ್ವ ಹೇಳುವ ಒಂದು ವಚನ, ಒತ್ತೆ ಹಿಡಿದು ಮತ್ತೊತ್ತೆಯ ಹಿಡಿ ಅಂತ ಅಂದಾಗ ಒಂದು ವಸ್ತುವನ್ನು ಒಬ್ಬರಿಗೆ ನಾನು ಒತ್ತೆಯಾಗಿ ಕೊಟ್ಟಾಗ ಮತ್ತೆ ಇನ್ನೊಬ್ಬರಿಗೆ ಅದನ್ನು ಒತ್ತೆಯಾಗಿ ಕೊಡಲಾರೆ. ಮತ್ತೊತ್ತೆಯ ಹಿಡಿ ವೃತಹೀನರನ್ನು ಅರಿದು ಬೆರೆದಡೆ ಕಾಲ ಕತ್ತಲಲ್ಲಿ ಕೈ ಕಿವಿ ಮೂಗ ಕೊಯ್ವರಯ್ಯ. ವೃತಹೀನರು ಅಂದರೆ ಯಾರು ಇಲ್ಲಿ? ಯಾರು ನುಡಿದಂತೆ ನಡೆಯರು, ನಡೆಯೊಂದು ಪರೆ ನುಡಿಯೊಂದು ಪರಿ ಮಾಡುವವರು ಯಾರು? ಇವು ಭಕ್ತರೆಲ್ಲರೂ ಕೂಡ ಭಕ್ತಿಯ ಕರ ಪರಾಕಾಷ್ಠೆಯಲ್ಲಿ ತೇಲಿದಂತಹ ಶಿವಶರಣರು. ಇಂಥ ವಚನವನ್ನು ಹೇಳಿದಂಥವ್ರು ಒಲ್ಲೆನಯ್ಯ ನಿಮ್ಮಾನೆ ನಿರ್ಲಜ್ಜೇಶ್ವರ ಅನ್ನುವ ವಚನ. ಗೊಗ್ಗಯ್ಯ ವಚನವನ್ನು ನಾನು ಹೇಳೋಣ ಅಂದ್ಕೊಂಡಿದ್ದೆ. ಗಂಡು ಮೋಹಿಸಿ ಹೆಣ್ಣು ಹಿಡಿದರೆ ಅದು ಒಬ್ಬರ ಸ್ವತ್ತೊಂದು ಇರಬಹುದು. ಅಕಸ್ಮಾತ್ ಒಬ್ಬ ಗಂಡು ಒಂದು ಹೆಣ್ಣನ್ನು ಇಷ್ಟಪಟ್ಟು ಅವಳ ಮದುವೆ ಆದರೆ ಸಿ ಅವಳು ಅವನ ಪ್ರಾಪರ್ಟಿ ಅಂತ ಹೇಳ್ತೀವಿ ನಾವು, ಓ ನನ್ನ ಪ್ರಾಪರ್ಟಿ ಅದು ಅಂತ. ಒಬ್ಬ ಗಂಡು ಮಾತನಾಡಿಸುವ ಹೆಣ್ಣನ್ನು ಮಾತನಾಡಿಸುವ ರೀತಿ ಏನಿರುತ್ತೆ ಅಂದರೆ, she is my she belongs to me, she is my property. ಅದು ಒಂದು ಸರಕುವಾಗಿ ಒಂದು ಹೆಣ್ಣು ಆತ್ಮ ಅವರಿಗೆ ಸರಕಾಗಿ ಕಾಣಿಸುತ್ತೆ. ಈ ಒಂದು ಆತ್ಮದ ಪ್ರಶ್ನೆಯನ್ನು ಇಲ್ಲಿ ಗೊಗ್ಗವ್ಯ ಪ್ರಶ್ನಿಸ್ತಾಳೆ. ಹೆಣ್ಣು ಮೋಹಿಸಿ ಕಂಡು ಹಿಡಿದರೆ ಉತ್ತರ ಯಾವುದೆಂದು ಅರಿಯಬೇಕು? ಅಕಸ್ಮಾತ್ ಒಂದು ಹೆಣ್ಣು ಗಂಡನನ್ನು ಮೋಹಿಸಿದರೆ ಅದಕ್ಕೆ ಉತ್ತರ ಯಾರು ಕೊಡ್ತಾರೆ? ಅವಳಿಗೆ ಏನು ಪದವಿಯನ್ನು ಕೊಡ್ತಾರೆ ಅನ್ನುವ ಒಂದು ದೊಡ್ಡ ಮಹತ್ತರವಾದ ಮೂಲಭೂತ ಪ್ರಶ್ನೆಯನ್ನು ಅಭಿವ್ಯಕ್ತಿಸಿ ಗೊಗ್ಗವ್ವೆ ಕೇಳ್ತಾಳೆ. ಇಂತಹ ಅನೇಕ ಪುಣ್ಯಶ್ರೀಯರು ಅಂತೂ ಬರ್ತಾರೆ. ಅದ್ರ ಬಗ್ಗೆ ನನಗೆ ಜಿಜ್ಞಾಸೆ ಇರುತ್ತೆ. ಇನ್ನೊಂದು ಸಂವಾದದಲ್ಲಿ ಹೇಳ್ತೀವಿ. ಹನ್ನೆರಡನೇ ಶತಮಾನದಲ್ಲಿ ತಮ್ಮ ದೇಹವನ್ನೇ ಸರಕಾಗಿ ಮಾಡಿಕೊಂಡಂಥ ಅನೇಕ ಮಹಿಳೆಯರು. ನನಗೆ ಇನ್ನೊಂದು ವಿಷಯ ಅನ್ಸೋದು ಅಂದರೆ, ಬರೀ ಕೇವಲ ಮಹಿಳೆಯಲ್ಲ, ಎಲ್ಲ ನೊಂದವರ ಧ್ವನಿಯಾಗಿರೋದ್ರಿಂದ ಅಲ್ಲಿ ಇರುವಂಥವರು ಎಲ್ಲ ಕಾಯಕ ಜೀವಿಗಳು, ಶ್ರಮಜೀವಿಗಳು, ಅವರನ್ನು ಒಂದುಗೂಡಿಸಿ ಮತ್ತು ವಿಶೇಷವಾಗಿ ತಮ್ಮ ದೇಹದ ಸರಕನ್ನು ಮಾರಿಕೊಂಡಂಥ ಮಹಿಳೆಯರನ್ನು ಕೂಡ ಅವರ ಆಧ್ಯಾತ್ಮದ ಮಾರ್ಗದತ್ತ ತೆಗೆದುಕೊಂಡುವ ಒಂದು ಕ್ರಾಂತಿ ಇದೆಯಲ್ಲ, ಅದು ಇವತ್ತಿಗೂ ಬಹಳ ಸಾಧ್ಯ ಆಗತ್ತೆ, ಅಸಾಧ್ಯದ ಮಾತಾಗತ್ತೆ. ಸರ್ಕಾರದಿಂದ ಎಷ್ಟೋ ಯೋಜನೆಗಳು, ದೇವದಾಸಿ ಪದ್ಧತಿಯ ಯೋಜನೆಗಳು ಬಂದಿದೆ, ಅವರ ಪುನರ್ವಸತಿಯ ಯೋಜನೆಗಳು ಬಂದಿದೆ. ಆದರೆ ಇದಕ್ಕೆ ಅದ್ಭುತವಾದಂಥ ಮಾರ್ಗವನ್ನು ಕಟ್ಟಿಕೊಟ್ಟಂಥವ್ರು ಶರಣರು. ಅವರನ್ನು ಆಧ್ಯಾತ್ಮಿಕ ದೀಕ್ಷೆಯನ್ನು ಕೊಟ್ಟು ಅವರನ್ನು ಮತ್ತೆ ಮುಖ್ಯವಾಹಿನಿಗೆ ತರುವಂಥ ಪ್ರಯತ್ನವನ್ನು ಶರಣರು ಮಾಡ್ತಾರೆ. ಇಲ್ಲಿ ಕಾಳವ್ವೆ ಅನ್ನೋರ ಒಂದು ವಚನ ನನಗೆ ಭಾಳ ಗಮನ ಸೆಳೀತು. ಕೈ ತಪ್ಪಿ ಕೆತ್ತಲು ಕಾಲಿಗೆ ಮೂಲ. ಕಾಳವ್ವೆ ಅವರ ಗಂಡ ಇವರು ಆ್ಯಕ್ಚುಲಿ ಕ ಕಟ್ಟಿಗೆ ಕಾಯಕದ ಬಸವಯ್ಯಗಳ ಪುಣ್ಯಶ್ರೀ. ಕಾಳವೆಯಗಳು ಇಬ್ಬರು ಮೂರು ಜನ ಬರ್ತಾರೆ. ಇವರು ಬಸವಯ್ಯಗಳ ಪುಣ್ಯಶ್ರೀ. ಇವರು ಹೇಳೋದು, ಇವರು ಕೂಡ ಕಟ್ಟಿಗೆ ಕೆತ್ತುವ ಕೆಲಸವನ್ನು ಮಾಡೋರು. ಅವರ ವಚನಗಳು ಕೂಡ ಅವರ ಕಾಯಕಕ್ಕೆ ಎಷ್ಟು ಸಾಮೀಪ್ಯ ಇದೆ ಅಂದರೆ ಇವರ ಅನುಭವವೇ, ಅನುಭವದ ಅಭಿವ್ಯಕ್ತಿಯೇ ಇದು ಕಾರಣ ಆಗತ್ತೆ. ಕೈ ತಪ್ಪಿ ಕೆತ್ತಲು ಕಾಲಿಗೆ ಮೂಲ, ಮಾತು ತಪ್ಪಿ ನುಡಿಯಲು ಬಾಯಿಗೆ ಮೂಲ, ವೃತಹೀನನ ನೆರೆಯಲು ನರಕಕ್ಕೆ ಮೂಲ, ಕರ್ಮಹರ ಕಾಳೇಶ್ವರ. ಅಂದರೆ ವೃತ ಭಕ್ತಿ, ಮಾತು, ಆ ಮಾತಿಗೆ ಜ್ಯೋತಿರ್ಲಿಂಗದ ಒಂದು ಪ್ರತಿಮೆ, ಇದನ್ನೆಲ್ಲ ಕೊಡುವಲ್ಲಿ ನಮ್ಮ ಶರಣರು ಬಹಳ ಪ್ರಯತ್ನವನ್ನು ಪಟ್ಟರು ಮತ್ತು ಅನುಷ್ಠಾನಕ್ಕೆ ತಂದಂಥವರು. ಇನ್ನು ಮುಕ್ತಾಯಕ್ಕನ ಬಂಡಾಯ ಅಂತೂ ನಮಗೆ ಬಹಳ ಎದ್ದು ಕಾಣುವಂಥದ್ದು. ಮುಕ್ತಾಯಕ್ಕನು ಕೂಡ ತನ್ನ ಅಜಗನ್ನನ ಕೆಲವು ಸನ್ನಿವೇಶಗಳಲ್ಲಿ ಅಲ್ಲಮ ಪ್ರಭುವಿಗೆ ಸವಾಲನ್ನು ಎಸೆದಂಥವ್ರು ಅವರು. ಅಲ್ಲಮ ಪ್ರಭುವಿಗೆ ಸವಾಲನ್ನು ಎಸೆದಂಥವ್ರು. ಬಹುಶಃ ನಮ್ಮ ಈ ಸ್ತ್ರೀಯರು ಇದ್ದಾರಲ್ಲ, ಅಂದರೆ ಶರಣ ಶರಣೆಯರು ಹೆಚ್ಚು ಬಸವಣ್ಣನ ಜೊತೆಗೆ ಸಂವಾದವನ್ನು ಇಳಿಯುವಾಗ ಆ ತಾರ್ಕಿಕವಾಗಿ ನವನೀತವನ್ನು ತೆಗೆಯುವಂತಹ ವಿಚಾರಗಳು ಬರುತ್ತೆ. ಆದರೆ ಅಲ್ಲಮನ ಜೊತೆಗೆ ಈ ಹೆಣ್ಣು ಮಕ್ಕಳ ವಾದ ಇದೆಯಲ್ಲ, ಅದು ಬಹಳ ಪ್ರಖರವಾಗಿ ವಿಚಾರವನ್ನು ಅಭಿವ್ಯಕ್ತಿಗೊಳಿಸುವಂಥದ್ದು. ಇಲ್ಲಿ ಮುಕ್ತಾಯಕ್ಕ ಬಂಡಾಯದ ನೆಲೆಯಾಗಿ ದಿಟ್ಟತನದ ಅಭಿವ್ಯಕ್ತಿಯನ್ನು ಕೊಡುವಂಥ ಒಂದು ವಚನ. ಆರು ಇಲ್ಲದವಳೆಂದು ಅಳಿಗೊಳ್ಳಲು ಬೇಡ, ನನಗೆ ಯಾರೂ ಇಲ್ಲ ಅಂತ ನೀನು ದುಃಖಿಸಬೇಡ. ಅಳಿಗೊಂಡಡೆ ನಾನು ಅಂಜುವವಳಲ್ಲ, ನೀವೇನಾದರೂ ಅಂದರೆ ನಾನು ಅಂಜುವಳಲ್ಲ. ಒಲವಿನ ಒಲವಿನ ಒತ್ತೆ ಕಲ್ಲನು ಒಲವಿನ ಒತ್ತೆ ಕಲ್ಲಿನ ಬೆವರು ಇಳಿಸಬಲ್ಲೆ, ಒಲವಿನ ಒತ್ತೆ ಕಲ್ಲಿನ ಬೆವರನ್ನು ಇಳಿಸಬಲ್ಲೆ. ಬಹುಶಃ ಇಂತಹ ಯಾವ ಮಾತನ್ನು ಇವತ್ತಿನ ಪತ್ರಕರ್ತರು ನುಡಿತಾರೋ ಇಲ್ವೋ ಗೊತ್ತಿಲ್ಲ. ಆಕೆ ಮುಕ್ತಾಯಕ್ಕ ನಿಮ್ಮ ಒಲವಿನ ಒತ್ತೆ ಕಲ್ಲನ್ನು ಬೆವರನ್ನು ಕೂಡ ನಾನು ಇಳಿಸಬಲ್ಲೆ ಕಾಣಿರೋ. ಅಪ್ಪಿದವರನ್ನು ಅಪ್ಪಿದಡೆ ತೆರೆಗೆಲೆಯಂತೆ, ಒಬ್ಬರನ್ನು ಅಪ್ಕೊಂಡವ್ರನ್ನ ಇನ್ನೊಬ್ಬರು ಅಪ್ಕೊಂಡ್ರೆ ಆ ಒಂದು ಒಣಗಿದ ಮರದಂತೆ ತೆರೆಗೆಲೆಯಂತೆ ಅನ್ನುವ ಆ ಒಂದು ಪರಿಶುದ್ಧವಾದ ಅಂತರಂಗದ ಯಾನವನ್ನು ಈ ಮಹಿಳೆಯರು ಹೇಳ್ತಾರೆ. ಇಂಥ ಅನೇಕ ವಚನಗಳು ಮೂವತ್ತ್ಮೂರು ಶರಣೆಯರ ವಚನಗಳಲ್ಲಿ. ಮತ್ತು ಇನ್ನೊಂದು ಇನ್ನೊಂದು ಮುಖ್ಯವಾಗಿ ಹೇಳೋದಂದರೆ, ಹಡಪದ ಅಪ್ಪಣ್ಣನವರು ತಮ್ಮ ಬಸವಣ್ಣನವರ ಐಕ್ಯದ ಒಂದು ಸುದ್ದಿಯನ್ನು ತಂದಾಗ, ಬನ್ನಿ ನಿಮ್ಮ ಬಸವಣ್ಣನವರ ಐಕ್ಯ ಮಾಡಿದ್ದಾರೆ. ಕೂಡಲ ಸಂಗಮ ಸಂಗಮಕ್ಕೆ ಬನ್ನಿ ಅಂದಾಗ ನಾವು ಆದರೆ ಇವತ್ತಿನ ಮಲ್ಲಿ ಮಹಿಳೆಯರು ಗಂಡನ ಸಾವಿನ ಸುದ್ದಿಯನ್ನು ಕೇಳಿದಾಗ ಅಯ್ಯಯ್ಯೋ ಹಿಂಗಾಗ್ಬಿಡ್ತಾ ಅಂತ ಹೊಯ್ಕೊಳ್ಳೋದು, ಬಡ್ಕೊಳ್ಳೋದು, ಅವ್ರಿಗೆ ಹೇಳೋದು, ಫೋನ್ ಹೇಳೋದು, ಅದೆಲ್ಲ ಮಾಡ್ತೀವಿ. ಆದರೆ ಅಷ್ಟ ಪ್ರಬುದ್ಧವಾದಂಥ ಅವರ ಸತಿ ನೀಲಾಂಬಿಕೆ ಹೇಳಿದ್ದು ಏನು ಗೊತ್ತಾ? ಇಲ್ಲಿ ಇಲ್ಲದ ಬಸವ ಅಲ್ಲಿ ಇರುವನೆ, ನೋಡು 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 ಲಿಂಗವೇ, ನೋಡು ಬಸವಯ್ಯನವರು ಆಡಿದಾಟವ. ಹಡಪದಪ್ಪನವ್ರಿಗೆ ಹೇಳ್ತಾರೆ, ನನಗೆ ಹೇಳದೇನೆ ಹೋಗಿದ್ದಾರೆ, ಆದರೆ ಅವರು ಇಲ್ಲೆಲ್ಲೂ ಎಲ್ಲ ಕಡೆ ಇದ್ದಾರೆ ಅನ್ನುವ ಒಂದು ಅಭಿವ್ಯಕ್ತಿಯ ಒಂದು ಗತ್ತನ್ನು ಅಥವಾ ಒಂದು ಪ್ರಬುದ್ಧತೆಯನ್ನು ಎಲ್ಲ ಶರಣೆಯರು ಪಾಲಿಸ್ಕೊಂಡು ಬಂದಿದ್ದಾರೆ. ಇಂಥ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಪರಿಪೂರ್ಣ ರೀತಿಯಲ್ಲಿ ಕೊಟ್ಟಂತಹ ಲಿಂಗಾಯತ ಧರ್ಮ ವೈಜ್ಞಾನಿಕ ಧರ್ಮ, ಸ್ವತಂತ್ರ ಧರ್ಮ. ಎಲ್ಲಿ ಮಹಿಳೆಗೆ ಮಾನ್ಯತೆ ಇರುತ್ತೋ, ಎಲ್ಲಿ ಮಹಿಳೆಗೆ ಅಭಿವೃದ್ಧಿಯ ಅಭಿವ್ಯಕ್ತಿಯ ಸ್ವಾತಂತ್ರ್ಯ ಇರುತ್ತೋ ಅದು ವೈಜ್ಞಾನಿಕವಾಗೇ ಇರುತ್ತೆ. ಹಾಗಾಗಿ ಲಿಂಗಾಯತ ಧರ್ಮ ಖಂಡಿತವಾಗಿಯೂ ಸ್ವತಂತ್ರ ಧರ್ಮ, ಅದು ವೈಜ್ಞಾನಿಕ ಧರ್ಮ. ಅದಕ್ಕಾಗಿ ಐತಿಹ್ಯ ಇದೆ. ಯಾರೋ ತಮ್ಮ ಸ್ವಾರ್ಥದಿಂದ ಹನ್ನೆರಡನೆಯ ಶತಮಾನದಿಂದ ಹತ್ತೊಂಬತ್ತನೆಯ ಶತಮಾನದವರೆಗೂ, ಇಪ್ಪತ್ತನೆಯ ಶತಮಾನವರೆಗೂ ಪಗು ಹಳಕಟ್ಟಿಯವರು ನೆಲ ಅಗೆದು ವಚನಗಳನ್ನು ತರದುವರೆಗೂ ಆ ನಿಧಿ ನಮಗೆ ಪರಿಚಯ ಇರಲಿಲ್ಲ. ಆ ನಿಧಿಯನ್ನು ನಮಗೆ ಕೊಟ್ಟಂತಹ ಪಗು ಹಳಕಟ್ಟಿಯವರನ್ನು ಮತ್ತು ಈ ಸ್ವತಂತ್ರ ಧರ್ಮದ ಬಗ್ಗೆ ನಮಗೆ ಅರಿವನ್ನು ಮೂಡಿಸುವ ಎಲ್ಲ ಹಿರಿಯ ಆತ್ಮಗಳಿಗೆ ಶರಣು ಶರಣು. ನನ್ನ ಮಾತು ಮುಗಿತು.